Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ಏನು ಮಾಡಕ್ಕಂತೀನಿ ಅಂತಂದ್ರೆ ಮ್ಯಾಂಗೋ ರೈಸ್ ಮಾಡಕ್ಕಂತೀನಿ, ಮಾವಿನಕಾಯಿ ಚಿತ್ರಾನ್ನ. ಸೊ ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ ನಾನು ಎರಡು ಮಾವಿನಕಾಯಿನ ತೊಗೊಂಡು ಚೆನ್ನಾಗಿ ತುರಿದಿಟ್ಕೊಂಡಿನಿ. ಒಂದು ಬಾಣಲಿಗೂ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ತುರ್ಕೊಂಡಿರೋ ಅಂತಹ ಮಾವಿನಕಾಯಿ, ಹಾಗೆ ತುರಿದಿಟ್ಕೊಂಡಿರೋ ಅಂತಹ ಒಣ ಕೊಬ್ಬರಿ, ಹಾಗೆ ಉದ್ದುದಾಗಿ ಕಟ್ ಮಾಡ್ಕೊಂಡಿರೋ ಅಂತಹ ಉಳ್ಳಾಗಡ್ಡಿ, ಕರಿಬೇವು ಸೊಪ್ಪು ತೊಗೊಂಡಿನಿ. ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನು ತೊಗೋಬೋದು. ಈಗ ನೋಡಿರಿ, ಒಗ್ಗರಣೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಬಾಣಲಿಗೆ ಎಣ್ಣೆ ಹಾಕಿ, ಬಿಸಿ ಆದ ನಂತರ ಕಡಲೆಬೇಳೆ ಹಾಗೆ ಶೇಂಗಾ ಬೀಜ ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆನಂತರ ಕರಿಬೇವು ಸೊಪ್ಪು ಹಾಕಬೇಕು. ಆನಂತರ ಈಗ ನೋಡಿರಿ, ಉಳ್ಳಾಗಡ್ಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ, ಈಗ ತುರಿದಿಟ್ಕೊಂಡಿರೋ ಅಂತಹ ಮಾವಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇವಾಗ ಸಮ್ಮರ್ ಸೀಸನಲ್ಲೇ ಮ್ಯಾಂಗೋ ಸೀಸನ್ ಇರೋದ್ರಿಂದ ಈ ಟೈಮಲ್ಲಿ ನಮಗೆ ಮಾವಿನಕಾಯಿ ಹೆಚ್ಚಾಗಿ ಸಿಗುವಂಥದ್ದು. ಸೊ ಇದೇ ಟೈಮಲ್ಲಿ ನಾವು ಮಾವಿನಕಾಯಿ ರೆಸಿಪಿನ ಮಾಡಿಕೊಂಡು ತಿನ್ನೋದಕ್ಕೆ ಚಾನ್ಸ್ ಸಿಗುತ್ತೆ. ಮಾವಿನಕಾಯಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳ್ರಿ? ಪ್ರತಿಯೊಬ್ಬರಿಗೂ ಇಷ್ಟ ಆಕೈತಿ. ಸೊ ಚೆನ್ನಾಗಿ ಮಾಡಿಕೊಂಡು ಚೆನ್ನಾಗಿ ಮಾವಿನಕಾಯಿ, ಮಾವಿನ ಹಣ್ಣು ಎಲ್ಲ ತಿನ್ನೋಣ. ಸೊ ಈಗ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ತುರ್ಕೊಂಡಿದ್ವಲ್ಲ ಕೊಬ್ಬರಿ, ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕಂತೀನಿ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕಂತೀನಿ. ಆ್ಯಕ್ಚುಲಿ ಫಸ್ಟೇ ಹಾಕಬೇಕಿತ್ತು ಉಳ್ಳಾಗಡ್ಡೆ ಹಾಕೋಕ್ಕಿಂತ ಮೊದಲ, ಇಲ್ಲಾಂದ್ರೆ ಉಳ್ಳಾಗಡ್ಡೆ ಹಾಕಿಂದ. ಸೊ ಅವಾಗ ಹಾಕೋದು ಮರ್ತ್ಬಿಟ್ಟು ನೋಡ್ರಿ, ಈಗ ಹಾಕ್ಕೊಂಡೆ. ಅಯ್ಯೋ, ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲಲ್ಲ ಅಂತೇಳಿ. ಸೊ ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳಕಂತೀನಿ. ಬೆಲ್ಲ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೇ ಒಳ್ಳೇದು, ಯಾಕಂದರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇರುತ್ತಲ್ವ. ಸೊ ಹಾಗಾಗಿ ಬೆಲ್ಲ ಅಂತೂ ಹಾಕಲೇಬೇಕು. ನೆಕ್ಸ್ಟ್ ಇವಾಗ ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ನೀರಂತೂ ಹಾಕಲೇಬೇಕು, ಇಲ್ಲ ಅಂತಂದರೆ ಒಂಥರ ಅದು ಮ್ಯಾಂಗೋ ಗೊಜ್ಜಿದೆಯಲ್ಲ, ಒಂಥರ ಡ್ರೈ ಡ್ರೈ ಅನ್ನಿಸ್ತೈತಿ. ಸೊ ಗೊಜ್ಜು ಟೈಪ್ ನಮ್ಗೆ ಬೇಕು ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ರೆ ಟೇಸ್ಟ್ ಆಕೈತಿ. ಸೊ ಈಗ ನೋಡ್ರಿ, ಕುಕ್ಕರಲ್ಲಿ ರೈಸ್ ಮಾಡ್ಕೊಂಡಿದ್ದೆ, ಒಂದು ಬುಟ್ಟಿಗೆ ಆರಿಟ್ಕೊಳಕಂತೀನಿ. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಅನ್ನ ಆರಿಡೋದಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಬಿಸಿ ಬಿಸಿ ಅನ್ನಕ್ಕೇ ಗೊಜ್ಜಾಕಿ ಮಿಕ್ಸ್ ಮಾಡಿದ್ರೆ ಮುದ್ದೆ ಮುದ್ದೆ ಟೈಪ್ ಆಗಿಬಿಡ್ತೈತಿ. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಆರಿಟ್ಕೊಂಡು ನೋಡ್ರಿ, ಈಗ ಪರ್ಫೆಕ್ಟಾಗಿ ಗೊಜ್ಜುನು ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಬಂದೈತಿ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು. ಸೊ ಇದು ಚಪಾತಿಗೂ ಚೆನ್ನಾಗಿರ್ತೈತಿ ಗೊಜ್ಜು, ರೈಸ್ಗಂತೂ ಅಲ್ಟಿಮೇಟ್ ಆಗಿರ್ತೈತೆ ಅಂತ ಹೇಳ್ಬೋದು. ಸೊ ಈಗ ನೋಡ್ರಿ, ರೈಸ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇವಾಗ ನಮಗೆ ಪರ್ಫೆಕ್ಟಾಗಿ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಕೈತಿ, ಮ್ಯಾಂಗೋ ರೈಸ್. ವೆರಿ ಅಂದರೆ ವೆರಿ ಸಿಂಪಲ್ ಐತಿ ಫ್ರೆಂಡ್ಸ ಮ್ಯಾಂಗೋ ರೈಸ್ ಮಾಡೋದು. ಸೊ ಅಂಥ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಮಾಮೂಲಿ ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸೇ. ಎಕ್ಸ್ಟ್ರಾ ಅಂದ್ರೆ ಮ್ಯಾಂಗೋ ಬೇಕಾಗತ್ತೆ ಮಾವಿನಕಾಯಿ. ಸೊ ಅದು ಒಂದಿತ್ತಂದ್ರೆ ಸಿಂಪಲಾಗಿ ಈ ರೀತಿಯಾಗಿ ಮಾಡ್ಕೋಬೋದು. ಸಿಂಪಲ್ ವೇ ಒಳಗೆ ತೋರಿಸ್ಕೊಟ್ಟಿನಿ ಮ್ಯಾಂಗೋ ರೈಸ್ ಯಾವ ರೀತಿ ಮಾಡೋದು ಅಂತೇಳಿ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂದೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹೆಂಗಾಗ್ಯದ ಟೇಸ್ಟ್? ಅದೇನು ಇವತ್ತು ಮಾಡಿದ ಸ್ಪೆಷಲ್ ನಾನು?
ಗೊತ್ತಿಲ್ಲವಾ.
<laughs> ಮ್ಯಾಂಗೋ ರೈಸ್, ಮ್ಯಾಂಗೋ ಚಿತ್ರಾನ್ನ ಅದು.
ಅದೇ ಸಂಬಂಧ ಇವತ್ತ.
ಅದು ಮ್ಯಾಂಗೋ ಫ್ಲೇವರ್ ಬರವಲ್ದ?
ಹುಳಿ ಹುಳಿ ಬರಾಕ.
<laughs> ಮ್ಯಾಂಗೋ ಫ್ಲೇವರ್ ಐತನ ಇಲ್ಲ?
ಅದಿನ್ನು ಕಾಯಿ ಐತೆ ಲಾ.
ಮತ್ತ ಅದ ಕಾಯ್ದನ ಫ್ಲೇವರ್ ಅವ, ಹಣ್ಣಿನ ಫ್ಲೇವರ್ ಅಲ್ಲ.
ಅದ್ರ ಹುಳಿ ಐತೆ.
ಅದು ಎದ್ರದ್ದು ಚಿತ್ರಾನ್ನ ಅನ್ನೋದನ್ನ ಗೊತ್ತಿಲ್ಲ, ಹಂಗ ಸುಮ್ ತಿನ್ನಕತ್ತಾಳ.
ಓಕೆ ಫ್ರೆಂಡ್ಸ್, ಅನ್ವಿತಾ ಸ್ಕೂಲ್ಗೆ ಹೋಗಿಂದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಸೊ ಈಗ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಅಮ್ಮಗೂ ಊಟ ಹಾಕ್ಕೊಟ್ಟು ಈಗ ನಾನು ಊಟ ಮಾಡಕ್ಕಂತೀನಿ. ಬಿಸಿ ಬಿಸಿ ರೊಟ್ಟಿ, ಹಾಗೆ ಮಧ್ಯಾಹ್ನ ಊಟಕ್ಕೆ ಬದನೆಕಾಯಿ ಪಲ್ಯ ಮಾಡಿದ್ದೆ, ಹಾಗೆ ಮಾವಿನಕಾಯಿ ಗೊಜ್ಜು ಹಾಕ್ಕೊಂಡು ಉಣ್ಣಾಕಂತೀನಿ.
ನೀನೇ ಬರ್ತಿ ನೋಡ ಹಂಗತ್ತೆ, ಹೆಗ್ಲಿಗೆ ಒಂದ್ ಬ್ಯಾಗ್ ಹಾಕೊಂಡು ಅಲ್ಲಾಡ್ಸ್ಕೊಂತ ಬರ್ತಿ.
ಅಲ್ಲ, ಅದು
ಇಲ್ಲ. ಆರಾಮದ ಅಜ್ಜ? ಆರಾಮದಿ ತಾತ ಅನ್ನ.
ನೀರ್ ಕೊಡಲ್ಲ, ಚಾ ಮಾಡ್ಬಾ.
ಹ್ಮ್, ಮಾಡ್ತೀನಿ. ಅಜ್ಜ ಆರಾಮದಿ? ಅರ್ವಿನ ಕೇಳು ತಾತನ. ಗಟ್ಟಿಯಾಗ ಅನ್ಬೇಕು.
ಮಾಮ ಕೇಳ್ತಾನ ನೋಡ ಅಲ್ಲಿ. ಆರಾಮ್ ಬಡ್ಡಿಯ?
ಒತ್ತಾಗ ಅನ್ಬೇಕು.
ಆರಾಮದಿ ತಾತ?
ಇನ್ನೂ ಗಟ್ಟಿಯಾಗ.
ಏನಂತಿ? ಆರಾಮದಿ ಅಂತ ಕೇಳ್ತಾನೆ. ಆರಾಮ, ಆರಾಮ. ಆರಾಮ ನೀನು ಕೇಳಿಲ್ಲಪ್ಪ ನೀ ಅಂದದ್ದು.
ಸಣ್ಣಗ ಮಾತಾಡ್ತಾನ.
ಜೋರಾಗಿ ಮಾತಾಡ ಹೇಳ್ತಿಲ್ಲ ನಿನಗೆ.
ಮಾತು ಕೇಳ್ಬೇಕು, ಸೊಟ್ಕೋಬಾರ್ದು.
ಬರೇ ಅಳುದ ಅಳುದ. ಬರೇ ಅಯ್ಯೋ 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 ಅಂತಾರ.
ಹಂಗೆ ಮಾಡಬಾರ್ದು.
ಏನು ಮಾತು ಕೇಳಬೇಕು, ಶಾಣ್ಯರಾಗಬೇಕು. ಇದೇನು?
ಹಾಲಿ ಪ್ಯಾಕೆಟ್
ಆಯ್ತು ಹಾಂ.
ತಗೋ. ಹೋಗ್ಬಲ್ಲೆ.
ಇಲ್ಲ ಕುಡಿ.
ಹಾ.
ಏನೇ ಏ ಸರಳ ಹೋಗತ್ತಿದ.
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ಊರಿಂದ ಯಾರು ಬಂದರು ಅಂಥೇಳಿ ನಮ್ಮ ಅಜ್ಜಾರು ಬಂದಾರ ನೋಡ್ರಿ. ಎಷ್ಟೊಂದು ದಿನಗಳಾಗಿತ್ತು ಬೆಳಗಾವಿಗೆ ಬಂದಿರಲಿಲ್ಲ. ಅದು ನಮ್ಮ ಅಮ್ಮನೂ ಎಷ್ಟೊಂದು ವರ್ಷಗಳಾಗಿತ್ತು ನಮ್ಮ ಅಮ್ಮನೂ ಕರ್ಕೊಂಡು ಬಂದಿರಲಿಲ್ಲ. ಇವಾಗ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಬರೋವಾಗ ಕರ್ಕೊಂಡು ಬಂದ್ವಿ. ಒಂದು 3 ಇಯರ್ಸ್ ಏನೋ ಆಗಿತ್ತು ನಮ್ಮ ಅಮ್ಮನೂ ಬೆಳಗಾವಿಗೆ ಬರಲಾರ್ದ. ಸೊ ಇವಾಗ ಬಂದರು, ಅಜ್ಜನೂ ಈಗ ಬಂದರು ನೋಡ್ರಿ. ಒಟ್ಟೊಟ್ಟಿಗೆ ಈ ರೀತಿ ಅಜ್ಜ ಅಮ್ಮ ಕೂಡ ಇಲ್ಲಿ ಇರಲಿಲ್ಲ. ಸೊ ಇದೇ ಫಸ್ಟ್ ಟೈಮು, ಏನೋ ಒಂದು ರೀತಿ ಖುಷಿ ಆಯಿತು. ಸೊ ಅಜ್ಜ ಬಂದ ಕೂಡಲೇ ಫಸ್ಟ್ ಅವ್ರಿಗೆ ಜೀರಾ ರೈಸ್ ತೊಗೊಂಬಂದು ಕೊಟ್ವಿ. ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರು, ಬುಕ್ಕದು ಓದ್ತಾ ಕುಂತಿದ್ರು. ಆನಂತರ ಈವ್ನಿಂಗ್ ಆದ್ಮ್ಯಾಗ ಚಹಾ ಮಾಡಿಕೊಟ್ಟೆ ನೋಡ್ರಿ. ಈಗ ನೈಟ್ ನಮ್ಮ ಅಜ್ಜಗ ಬಿಸಿ ಬಿಸಿ ರೊಟ್ಟಿ ಮಾಡಾಕಂತೀನಿ. ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಅಂತೂ ಇರಲೇಬೇಕು. ಹಂಚಿನ ರೊಟ್ಟಿ ಸೀದಾ ಗಂಗಾಳಕನ ಹೋಗಬೇಕು. ಸೊ ಆ ರೀತಿ ಬಿಸಿ ಇದ್ರೆ ಇಷ್ಟಪಟ್ಟು ತಿಂತಾರ, ಮಾಡಿಟ್ರೆ ಅಷ್ಟು ಅವ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ಅದ್ರ ಸಲುವಾಗಿ ಊಟದ ಟೈಮಿಂಗನ್ನ ಕರೆಕ್ಟಾಗಿ ಮಾಡಿ ಕೊಟ್ಬಿಡ್ತೀನಿ. ಏನು ಒಂದು 5 ನಿಮಿಷದಲ್ಲಿ ಹಿಟ್ಟು ನಾದಿ ಕೊಟ್ರೆ ಆಗ್ತೈತಿ. ಇನ್ ಕೇಸ್ ಒಮ್ಮೊಮ್ಮೆ ಬಿಸಿ ರೊಟ್ಟಿ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಕಟ್ಟಗ್ ರೊಟ್ಟಿ ಅಂತೂ ಇದ್ದಿರ್ತಾವು, ಸಾರಂತೂ ಇದ್ದಿರ್ತೈತಿ. ಸೊ ಸಾರು ಬಿಸಿ ಮಾಡಿ ಸುಡು ಸುಡು ಸಾರೊಳಗೆ ರೊಟ್ಟಿ ನೆನೆಸ್ಕೊಟ್ರೆ ಹಂಗೂ ತಿಂತಾರ.
ಏನು ಬೇಕವ? ರೊಟ್ಟೆ?
ನೀ ತಂದು ಕೊಡಪ್ಪ.
ಹಾಂ, ರೊಟ್ಟಿ ಪಲ್ಯ.
ತಂದು ಕೊಡೋ ನೀನು.
ಹ್ಞೂ ಹಾಂ, ತಂದು ಕೊಡ್ತೀನಿ.
ರೊಟ್ಟಿ ಪಲ್ಯ ತಂದು ಕೊಡಾಕಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಗಲೇ ಅಜ್ಜಂದು ಊಟ ಆಯಿತು. ಊಟ ಮಾಡಿ ಬುಕ್ ಓದ್ಕೊಂತ ಕುಂತಾರ ನೋಡ್ರಿ. ನಮ್ಮ ಅಮ್ಮಗೆ ಎರಡು ರೊಟ್ಟಿ ಮಾಡ್ಕೊಡೋದ್ರೊಳಗೆ ಅಜ್ಜಂದು ಊಟ ಆಗೇ ಬಿಡ್ತು. ಸೊ ಗನ ಫಾಸ್ಟ್ ಅದ್ರ ಉಣ್ಣೋದ್ರೊಳಗೆ ಈಗ ಹಸ್ಬೆಂಡನು ಉಣ್ಣಾಕಂತಾರ. ಅಮ್ಮಗ ಮತ್ತು ಅಜ್ಜಗೆ ಅಷ್ಟೇ ಬಿಸಿ ರೊಟ್ಟಿ ಮಾಡಿದ್ದೆ. ಮತ್ತು ನಮಗೆ ಉಳ್ದವ್ರಿಗೆಲ್ಲರಿಗೂ ಮಧ್ಯಾಹ್ನ ಮಾಡಿದ್ನೆಲ್ಲ ರೊಟ್ಟಿ, ಸೊ ಅವ ಇದ್ವು.
ಬೆಂಗಳೂರಂದು.
ತಂತಿ ಹಾಕಿ ಎಷ್ಟು ದಿನ ಆತು?
ಅಯ್ಯೋ, ಈಗ ಇತ್ತ ಬಂದಿಂದ ಹಿಂಗ ಹಿಂಗ ಸಿಳಿತದು ಸಿಳಿದಂದ್ರ ಅದು ಒಡ್ದೈತೆ.
ಹಾಂ ಹಾಂ
ಈಗ ಮತ್ತೆ ತಂತಿ ಹಾಕ್ಯಾನ ಮುತ್ತೇಳಿ.
ಹ್ಞೂ ನೋಡ್ರಿ, ನಮ್ಮ ಅಜ್ಜ ಇದು ಬಾಟಲ್ ಕ್ಯಾಪು ಹೊಡ್ದೈತಂತೆ. ಮತ್ತೆ ನೋಡ್ರಿ ಹೆಂಗೆ ರಿಪೇರಿ ಮಾಡ್ಕೊಂಡನಂತೆ ತಂತಿ ಬಿಗದು. ಕೈಯಾಗ ಹಿಂಗೆ ಹಿಂಗೆ ಹಿಡ್ಕೊಂಡು ಹೋಗಾಕಿದ್, ಹಿಂಗೆ ಹಿಂಗೆ ಹಿಡ್ಕೊಂಡು.
ಹ್ಞೂ.
ನಾನು ಸಣ್ಣಾಕಿದ್ದಾಗ ಇಂಥ ಬ್ರಷ್ ಯೂಸ್ ಮಾಡ್ತೀನಿ ರೀ.
ಹ್ಞೂ, ಹೌದು, ಇಂಥ ಬ್ರಷ ಯೂಸ್ ಮಾಡ್ತಿದ್ದೆ. ತೊಗೊಂಬಂದಿನ?
ಹ್ಞೂ.
ಯಾವತ್ತು ತೊಗೊಂಬಂದಿ? ಮೂರು ಯಾಕೆ ತೊಗೊಂಬಂದಿ?
ಅದ ಸೆಟ್ ಇತ್ತಿದೆ, 70 ರುಪೀಸ್.
ಸೆಟ್ ಇತ್ತನೇ? ಹ್ಞೂ, ಈಗ ಯಾವುದು ಯೂಸ್ ಮಾಡಕಂತಿ?
ಅರವಿಂದ್ ಇದನ್ನ ಯೂಸ್ ಮಾಡ್ತಾನ.
ಅರಿವಿನ ಇದನ್ನ ಯೂಸ್ ಮಾಡ್ತಾನ. ನೀ ಈಗ ಇದು ಯೂಸ್ ಮಾಡಕತ್ತೀನ? ಹ್ಞೂ.
ಆದ್ರ ನನಗೆ ಪಾಂಡ ಇದು ಭಾಳ ಇಷ್ಟ.
ಹ್ಞೂ, ತಗೋ, ತೆಗೆದಿಡು.
ಮಮ್ಮಿ, ಈಗ ಎಂಥ ಬ್ರಷ್ ಬಂದಾವಂದ್ರ ಹಿಂಗ ಹಿಡ್ಕೋತಾರ, ಅದ ಮೂವ್ ಆಗ್ತೈತಿ.
ಹ್ಞೂ, ಹೌದು, ಏನೇನಾರು ಬರ್ತಾವ ಈಗ.
ಹಿಂಗ ಹಿಡ್ಕೋತಾರ, ಅದ ಕ್ಲೀನ್ ಆಕೈತಿ.
ಇನ್ನೂ ಏನೇನು ಬರ್ತಾವ? ಹ್ಞೂ,
ಏನೇನಾರ ಕ್ರಿಯೇಟ್ ಮಾಡ್ಕೊಂಡ್ ಬರ್ತಾರ.
ಒಟ್ಟು ಏನಾರ ಕ್ರಿಯೇಟ್ ಮಾಡೋದು, ಒಟ್ಟು ಚೇಂಜ್ ಮಾಡ್ತಾನೆ ಇರೋದು, ಹೊಸ್ದಾಗಿ ಏನಾರ.
ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಡೇ ನೈಟ್ ಮಾಡ್ತಾರೋ ಅಂತಹ ವ್ಲಾಗ್ ಇದು. ಅಜ್ಜ ಊರಿಂದ ಬಂದಿಂದ ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತು ಆಫ್ಟರ್ನೂನ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಒಟ್ಟಿಗೆ ಈಗ ನೈಟ್ ಮಾಡೋಕ್ಕಂತ ನೋಡ್ರಿ. ಊಟಕ್ಕೀಗ ಅಜ್ಜಗ ಹಾಗಲಕಾಯಿ ಪಲ್ಯ ಬೇಕು ಅಂತಂದರು. ಮತ್ತು ಹಾಗಲಕಾಯಿ ತೊಗೊಂಬಂದು ಹಾಗಲಕಾಯಿ ಪಲ್ಯ ಮಾಡಿ ಕೊಟ್ವಿ. ಮತ್ತು ರಾಜಗಿರಿ ಸೊಪ್ಪಿನ ಪಲ್ಯನೂ ಮಾಡಿದ್ವಿ. ಮತ್ತು ಬಿಸಿ ಬಿಸಿ ರೊಟ್ಟಿನೂ ಮಾಡಿಕೊಟ್ಟೆ. ಸೊ ಅಮ್ಮ ಮತ್ತು ಅಜ್ಜ ಇಬ್ಬರು ಉಣ್ಣಕ್ಕಂತಾರೆ ನೋಡ್ರಿ.
ಅಜ್ಜಿ ಊಟ ಮಾಡಕತ್ತಾಳ, ಇಲ್ಲಿ ತಾತ ಊಟ ಮಾಡಕತ್ತಾನ. ನೀನು ಊಟ ಮಾಡ್ತೀನ ಬಲ್ಲಿ?
ಓಕೆ ಫ್ರೆಂಡ್ಸ್, ಅಜ್ಜಂದು ಅಮ್ಮಂದು ಊಟ ಆಯಿತು. ಸೊ ಈಗ ನೋಡ್ರಿ, ರೊಟ್ಟಿ ಮಾಡಿ ಮತ್ತು ಮುದ್ದೆ ಮಾಡಿದೆ ನಮಗಂಥೇಳಿ. ನಾನು ಈಗ ಊಟಕ್ಕೆ ಪ್ಲೇಟ್ ರೆಡಿ ಮಾಡ್ಕೊಂಡಿನಿ. ಮಧ್ಯಾಹ್ನ ಸೌತೆಕಾಯಿ ಪಲ್ಯ ಮಾಡಿದ್ದೆ, ನೈಟು ರಾಜಗಿರಿ ಸೊಪ್ಪು ಮತ್ತು ಅಜ್ಜಗೆ ಮಾಡಿರೋಂತಹ ಹಾಗಲಕಾಯಿ ಪಲ್ಯ. ಸೊ ಸಜ್ಜೆ ರೊಟ್ಟಿ ತಿನ್ನಬೇಕು ಅಂಥೇಳಿ ಅನ್ನಿಸ್ತು. ರಾಜಗಿರಿ ಸೊಪ್ಪಿನ ಜೋಡಿ ಕಟಕ್ ರೊಟ್ಟಿ ಟೇಸ್ಟ್ ಇರ್ತೈತಿ. ಹಾಗೆ ಮನೇಲಿ ಮಾಡಿರೋಂತಹ ಗಟ್ಟಿ ಮೊಸರು ಇತ್ತು. ಸೊ ಇವತ್ತು ವೆರೈಟಿ ಪಲ್ಯ, ಹಾಗೆ ನನ್ನ ಫೇವ್ರೇಟ್ ಸಜ್ಜೆ ರೊಟ್ಟಿ ಎಲ್ಲನೂ ಇತ್ತು ನೋಡ್ರಿ ಫ್ರೆಂಡ್ಸ್. ಸೊ ಬರ್ರಿ ಈಗ ಊಟ ಮಾಡೋಣ ಅಂತ. ಊರಿಂದ ಬರ್ಬೇಕಾದ್ರೆ ತೊಗೊಂಬಂದಿದ್ದವು ಸಜ್ಜೆ ರೊಟ್ಟಿ. ಗೃಹ ಪ್ರವೇಶ ಮಾಡ್ಕೊಂಡು ಬರ್ಬೇಕಾದ್ರೆ ಅವ್ವ ರೊಟ್ಟಿ ಮಾಡಿಸಿದ್ಲಲ್ಲ, ಸೊ ಏನೋ ಭಾಳ ಅದಾವ ಅಂಥೇಳಿ ನಮಗೊಂದಿಷ್ಟು ಕೊಟ್ಟು ಕಳಿಸಿದ್ಲು. ಸೊ ಅವನ್ನ ಈಗ ಉಣ್ಣಾಕಂತೀನಿ ನೋಡ್ರಿ. Welcome to next day friends. Next day ಮಾಡ್ತಾರೋ ಅಂತಹ ವ್ಲಾಗ್ ಇದು. ಟೋಟಲ್ 3 ಡೇಸ್ ವ್ಲಾಗ್ ಒಂದ ವ್ಲಾಗ್ನಾಗ ಶೇರ್ ಮಾಡ್ಕೊಳಕ್ಕಂತೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸೂಸ್ಲ ಮಾಡಿದ್ದೆ. ಅನ್ವಿತಾ ಭಾಳ ಫೋರ್ಸ್ ಮಾಡಿದ್ಲು ಅಂತೇಳಿ. ಸೊ ಸೂಸ್ಲ ಮಾಡಿ ಅಜ್ಜಗೂ ಒಂದು ಸ್ವಲ್ಪ ಹಾಕಿಕೊಟ್ಟೆ, ಅನ್ವಿತಾಗೂ ಹಾಕಿಕೊಟ್ಟೆ. ಸೊ ಆಕಿನೂ ತಿಂದು ಮತ್ತು ಸ್ಕೂಲ್ಗೂ ಹಾಕ್ಕೊಡು ಮಮ್ಮಿ ಅಂತಂದು ಸ್ಕೂಲ್ಗೂ ಹಾಕಿಕೊಟ್ಟಿನಿ. ಮತ್ತು ಅಜ್ಜಗೂ ಚಹಾ ಬಿಸ್ಕೆಟ್ ಹಾಕಿಕೊಟ್ಟು, ಸೊ ನಾವು ಈಗ ಬೆಳಗ್ಗೆ ಬೆಳಗ್ಗೆ ಚಹಾ ಬಿಸ್ಕೆಟು ತಿನ್ನಕ್ಕಂತೀವಿ ನೋಡ್ರಿ. ಅನ್ವಿತಾ ಆಲ್ರೆಡಿ ಈಗ ಸ್ಕೂಲ್ಗೆ ಹೊಂಟಾಳ. ತಾತನ ಕೆಲಸ ಮಾಡ ಅನ್ವಿತಾ.
ಯಾಕವ್ವ ಗಾಡಿ ಹೋಗ್ತೇನು?
ಆಕೆ ಬರೋರಾಗ ಮತ್ತೆ ನೀವು ಊರಿಗೆ ಹೋಗಿರ್ತಿ.
ಒಬ್ಬಕ್ಕೆ ಹೋಗ್ತೇನು?
ಕಳ್ಸಕ್ ಬರ್ತಾರ.
ಅರಪ್ಪ ಹೋಗ್ತಾನ.
ಹಾ.
ಅರಪ್ಪ ಹೋಗ್ತಾನ ಕಲ್ಸಾಕ.
ಬರೋ.
ನೀರಿನ ಬಾಟಲ್ ಅನ್ವಿತಾ.
ಎರಟಿ ಬರ್ತಾಳ ಯಾಕ?
ಓಕೆ ಫ್ರೆಂಡ್ಸ್, ಇವಾಗ ಅಜ್ಜ ಊರಿಗೆ ಹೋಗಕ್ಕೆ ರೆಡಿ ಯಾಕಂತಾರೆ ನೋಡ್ರಿ. ಊಟದ ಟೈಮು ಕರೆಕ್ಟಾಗಿ 11 ಓ ಕ್ಲಾಕ್ ಅಜ್ಜಂದು. ಸೊ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟೆ, ಊಟ ಉಂಡ್ರು. ಸೊ ಈಗ ಊಟ ಉಂಡು ಊರಿಗೆ ಹೋಗಕ್ಕಂತಾರ. ಮೊನ್ನೆ ಈವ್ನಿಂಗ್ ಟೈಮ್ ಹಿಂಗೆ ಬಂದರು. ಸೊ ನಿನ್ನೆ ಒಂದಿನ ಇದ್ದು, ಸೊ ಇವತ್ತು ಹೋಗಕ್ಕಂತಾರೆ ನೋಡ್ರಿ ಫ್ರೆಂಡ್ಸ್. ಸೊ ಇದೇ ರೀತಿನ ಇದಕ್ಕಿಂತ ಹೆಚ್ಚು ಇರಂಗಿಲ್ಲ, ಒಂದೆರಡು ದಿನ ಇರು ಅಜ್ಜ, ಹೋಗಕ್ಕಂತಿ. ಮತ್ತು ಇವತ್ತು ಒಂದಿನ ಇದ್ದು ನಾಳೆ ಹೋಗಕ್ಕಂತಂದ್ರು ಕೇಳವಲ್ಲ ನಮ್ಮ ಅಜ್ಜ, ಇಲ್ಲ ಹೊಕ್ಕಿನಿ ಅಂತಂದು ಹೋಗಕ್ಕಂತಾರೆ ನೋಡ್ರಿ.
ಅರವಿಂದ್, ತಾತನ ಕೆಲಸ ಮಾಡು.
ಎಷ್ಟು ಕೊಟ್ಟಂತ ತಾತ ಹೇಳ, ಎಷ್ಟು ರೊಕ್ಕ ಕೊಟ್ಟ ನೀನಸ?
ಅಕ್ಕಗ ನಿನಗ, ಅಕ್ಕಗೂ ನಿನಗೂ ಕೂಡ.
ಅಂತ 10 ರೂಪಾಯಿ ತಗೋರಿ. ಅಂತ 10 ನಿನಗೆ 10, ಅಕ್ಕಗೆ 10.
ಬಾ.
ಹತ್ತು ಹತ್ತು ನಿನಗತ್ತು.
ನೆಗಡಿ ಐತೈತಿ.
ಇಲ್ಲ, ಬಿಸಿನೀರು. ತಾತ ಟಾಟಾ ಮಾಡಬಾರ್ದಿನ. ತಾತ ಟಾಟಾ.
ಅಲ್ಲಿ ಅಲ್ಲಿ ಮಾಡ.
ಅಲ್ಲಿ ಮಾಡ.
ಬಾಲ್ನೆ.
ಗಟ್ಟಿ ಹಿಡ್ಕೊಂಡು.
ಹಿಂಗ್ ಹಿಡ್ಕೊಂಡು ಹೋದ್ರೆ ಸರಿ ನೋಡಿ.
ಮುಂದೆ ನಡಿ, ಹಿಡ್ಕೊತಾನೆ.
ತಾತ ಇಲ್ಲಿ ಬರಕತ್ತಾನ ತಾತ.
ಪಾಟಿಗೆ ಬಾ ಅನ್ನೋ ಯಾರನ್ನಾರ, ಪಾಟಿಗೆ ಬಾ ಯಾವನಾರ.
ಇಲ್ಲ, ಬೈಕ್ ಬರ್ತೀನಿ. ಸಾಲಿಗೆ ಹೋಗೋ ದೊಡ್ಡ ಶಾನೆ ಆಗು, ಆಟ ಮಾಡಬೇಡ. ಹ್ಞೂ.
ಮಮ್ಮಿ, ಇವು ಎಲ್ಲ ರೊಕ್ಕ ಕೂಡಿ ಎಷ್ಟದು?
ನೋಡು, ಕೌಂಟ್ ಮಾಡು ಎಷ್ಟಾಗ್ಯಾವ. ಅದು ಎಷ್ಟು ರೂಪಾಯಿ ನೋಡು ಹಂಗ. 1 2 ಅಲ್ಲ, ಅದು ಎಷ್ಟು ರೂಪಾಯಿ ಕಾಯಿನ್?
1 ರುಪೀಸ್ ಅಟ್ಟ.
ಹ್ಞೂ, ಕೌಂಟ್ ಮಾಡು.
1 2 3, 1 2 3 4 5 6.
ಹ್ಞೂ. ಹಾಂ, 15 5.
20.
ಹಾಂ, ಮತ್ತೆ 20 ರುಪೀಸ್ ಅದಾವ. ಇಷ್ಟು ಕೌಂಟ್ ಮಾಡೋಕ್ಕಾಗವಲ್ದು. ನಡಿ, ಊಟ ಮಾಡಕಂತ ನಡಿ. ಎಲ್ಲಿ ಬ್ಯಾಟ್ರಿ ಅಂತ?
ಯಮ್ಮ, ಇದು ಆಣಿ, ನೀ ಆಡ್ಬೇಕ.
ಯಾರು?
ನೀನ್ ಆಡ್ತಾರ, ನಾನ್ ಆಡ್ತಾರ. ನಾ ಸಣ್ಣವನ.
ನೀ ಸಣ್ಣಕ್ಕಿ ಅಂತಂದು ಹೇಳ್ತಾನವ. ಏನಾರ ಅನ್ನೋದು?
ಗಾಡಿ.
ಪಿಚ್ಕಾಡಿ ಏನೋ ಡಿಫ್ರೆಂಟ್ ಆಗೈತಲ್ಲ, ತೊಂಬ ಇಲ್ಲಿ ನೋಡು.
ಹಾಕಿ ಬಂದೇನೆ.
ಅನ್ವಿತಿ ಎಲ್ಲ ಹೋದ್ಲು?
ನಾನ್ ನೀರ್ ಹಾಕಿ ನೋಡ್ತೇನೆ ಸರಿ. ಚಲೋ ಐತೆ ಇಲ್ಲ ಅಂತ.
ನೀನಾ ಫಸ್ಟ್ ಓಪನಿಂಗ್ ಮಾಡ್ತೀನಿ ಅವನ.
ಹೊಡಿ. ಹೊಡಿ.
ಫಸ್ಟ್ ಅಮ್ಮಗ ಹಾಕ್ ಬಾ ಬನ್ನ, ಹೋಳಿ ಬರಕತ್ತ ಮೊದಲ.
ಭಾಳ ಬಿಗಿ ಐತದ.
ಹೊಡ್ಯಾಕ ಬರ್ಲಿಲ್ಲ, ಹೊಡಿಬೇಕಿಲ್ಲ ಅಮ್ಮಗ ಬನ್ನ. ಯಮ್ಮ, ಈ ವರ್ಷ ಹೋಳಿ ಮಸ್ತ್ ಆಡೋಣ ಅಂತ ಅಷ್ಟ್ರು. ನಿನಗೆ ಅಮ್ಮ ಮೊದಲು ಫಸ್ಟ್ ಬಣ್ಣ ಹಚ್ಚೋದು.
ನಿನಗ ಹಚ್ಕೋರಿ. ಎಲ್ಲ ಹಚ್ಕೊಂಡೆಲ್ಲ ಎಲ್ಲ ಮಾಡಿಲ್ಲ.
ಈ ವರ್ಷ ಹಚ್ಚಾಕತ್ತೆ ಅಮ್ಮ.
ನೀ ಹಚ್ಕೊಂಡ್ ಕುಂತ.
ನಮ್ ಜೋಡಿ ನೀವು ಕುಡಿಯಾಕತ್ತಿ ಬಾಟ್ಲಿ. ಅಯ್ಯೋ, ಸ್ವಲ್ಪ ನೀರು ಹಿಡಿತೈತಿ ಇದು. ಇದನ್ ಮ್ಯಾಗಿನ ನೋಡ್ರಿ, ಇಂಥದೈತಿ, ತಳಗಿನ ನೀರ್ ಹಾಕೋದು ಇಷ್ಟ ಐತಿ. ಒಳಮಳ ಇವ್ರು ಬಿಚ್ಚುದು, ನೀರ್ ಹಾಕುದು, ಇದನ್ನ ಮಾಡಿ ಮೊರಬಟ್ಟಿ ಮಾಡಿ ಇಡ್ತಾರೆ. ಇದು ನೀವು ಅರಿವಿ ನಂಗೆ ಗೊತ್ತೈತಿ. ಇನ್ನು ಎಷ್ಟು ದೂರ ಐತಿ, ಆಗ್ಲೇ ತಗೊಂಬಂದ್ ಕೊಟ್ಟ ನಿಮ್ಮ ಪಪ್ಪ.
ಈಗ.
ದೂರ ಐತನ?
ನೀ ಮತ್ತೆ ಇನ್ನೊಂದು ವಾರ ಐತೆನಾ?
15 ದಿನ ಆಯ್ತು ಬಿಡು. ಹೌದಾ?
ಇನ್ನ ಒಂದು ವಾರ ಮ್ಯಾಲ ಐತಿ.
ತುಂಬ ಇಲ್ಲಿ.
ಯಾಕೆ ಕೊಡಪ್ಪ?
ಹಂಗಾರೆ ನಿನಗೆ ಹಾಕಕ್ ಬರ್ಲಿಲ್ಲ.
ಹೆಂಗ್ ಹಾಕ್ಬೇಕ?
ಇತ್ತಾಗ ತಿರುಗಿಸ್ಬೇಕೇನ್, ಇತ್ತಾಗ ತಿರುಗಿಸ್ಬೇಕು?
ನೀವು ಒಳಮಳ ನೀರಾಗ ಆಡ್ಬಿಡಪ್ಪ ಈಗ ಆರಾಮಾಗಿ. ಏನಾರ್ವಿನ?
ಯಾಕೆ ಬಿಡಪ್ಪ.
ಹಾ, ಏ ಮ್ಯಾಗ ಇಟ್ಬಿಡ ಬಿಡಪ್ಪ, ಅದನ್ನ ತೆಗೆದಿಡು. ಇಲ್ಲಾಂದ್ರ ಅವು ಹೋಳಿ ಬರುತ್ತಲೇ ಅದನ್ನ ಮೂರ ಬಟ್ಟಿನ ಮಾಡ್ಬಿಡ್ತಾನ ಅವ.
ನೋಡು, ಮೂರ ಬಟ್ಟಿ ಮಾಡಾಕೆ.
ಆಕಿ ಒಂದು ಕೊಡಿಸ್ಕೊಂಡಿರ್ಬೇಕಲ್ಲ ಆಕಿ. ಬಿಡಾಕಿನ ಆಕಿ ಇಲ್ಲ ಅಂದ್ರ.
ಗೊತ್ತ ನೋಡಿ.
ಏ, ಹಂಗೆ ತೋರ್ಸ್ಬೇಡ್ಲೋ ನೀನ.
ಈಗ ಹರವಾಳಾತಿದೆ.
ನಿನ್ನ ಕೈ ಸ್ಪರ್ಶ ಆತಲ್ಲ ಅದಕ್ಕೆ. ನಿನ್ನ ಕೈ ಸ್ಪರ್ಶ ಆತಲ್ಲ ಅದಕ್ಕೆ ಹರವಾಳ ಆಗೈತದ. ಫೋನಿಗೆ ಹೊಡೆದಿಯಪ್ಪ ಮತ್ತೆ ಕ್ಯಾಮ್ರಾಕ. ಸರಿ, ಇದಕ್ಕೆ ಸರಿಯೋ.
ಹಾ, ಬಾಯ್ ಬಾಯ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅರವಿಂದ್ ಪಿಚ್ಗಾರಿ. ಏನ್ ಪಿಚ್ಗಾಡಿನ ಪಿಚ್ಗಾರಿನ ಇದು? ಪಿಚ್ಗಾರಿ, ಪಿಚ್ಗಾಡಿ.
ಗಾಡಿ.
ಪಿಚ್ಗಾಡಿ.
ಗಾಡಿ.
ಪಿಚ್ಗಾಡಿನೋ ಪಿಚ್ಗಾರಿನೋ.
ಇಲ್ಲೇ ಇಟ್ಕೊಂಡಿಯಲ್ಲ.
ಚೆನ್ನಾಗಿ ಬೇಕಲ್ಲ.
ಅವಾಗ ಅವಾಗ ಒಂದೊಂದು ಕಾಳು ಭಯ.
ತಡಿ ಅರವಿಂದ್, ಅಮ್ಮನ್ನ ಎಲ್ಲೆಡ್ಕಿ ಚೀಲನ ಅದು?
ಪ್ರೇಮಗಂಧಿ.
ಎಲ್ಲ ಇಲ್ಲ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅರವಿಂದಂದು ನೀವು ಪಿಚ್ಗಾರಿನೋ ಪಿಚ್ಗಾಡಿನೋ ಗೊತ್ತಿಲ್ಲ. ನಮ್ಮ ಹುಡುಗರಂತೂ ಪಿಚ್ಗಾಡಿ ಪಿಚ್ಗಾಡಿ ಅಂತಾರ. ಎಲಿಫೆಂಟ್ ಪಿಚ್ಗಾಡಿ ತೊಗೊಂಬಂದಾರ ನೋಡ್ರಿ. ಇನ್ನೂ ಹೋಳಿ ಎಲ್ಲೈತಿ ಅನ್ಸುತ್ತೆ. ಒಂದ್ ವಾರ ಮುಂಚೆಕ ತೊಗೊಂಬಂದು ಜಾತ್ರೆ ಮಾಡಾಕತ್ತಾರ.
ಏ, ದೊಡ್ಡ, ಇಷ್ಟು ದೊಡ್ಡ ಬಟ್ಲಿ ಇರ್ಬೇಕಲ್ಲ.
ತುಂಬ.
ಈಗ ಅಜ್ಜಂದ ನೋಡಿದಿಲ್ಲ ಹೆಂಗಾಗೈತಿ ಅಜ್ಜ ಬಾಟಲ್ ಬ್ಲೂ ಕಲರ್ ಮ್ಯಾಗಿಂದೆಲ್ಲ ಸ್ಕ್ರ್ಯಾಚ್ ಆಗಿ ಎಲ್ಲ ಒಂಥರ ಹೊಸ ಆಗೈತಿ. ಕಲರಿನ ತರಬಾರ್ದು ಬಾಟಲ್ ಇವನು. ಇಷ್ಟು ಸಣ್ಣ ಬಾಟಲ್ ಆಕೆಗೆ ಇನ್ನೂ ಸ್ವಲ್ಪ ದಾಡ್ದ್ರ ತರ್ಬೇಕಿಲ್ಲ. ನೋಡವ, ಕೊಡ್ಸ್ಕೊಂಬಂದ ಬಾಟ್ಲಿ ಇದ್ರು.